ಉಚಿತ ಭಾಗ್ಯವ ಪೀಠುಡಿ.
ರಾಜಾಧಿರಾಜ ರಾಜಗಣ ಗಂಭೀರ ಲಂಕಾಪುರಾಧೀಶ್ವರ ವಿಶ್ವವಸು ಕೈಕಸ ದೇವಿಯ ಸುಕುಮಾರ ಶ್ರೀ ಶ್ರೀ ರಾವಣ ಚಕ್ರವರ್ತಿಗೆ ವಿಜಯ್ ಭವ, ವಿಜಯ್ ಭವ, ವಿಜಯ್ ಭವ.
ಆಹಾ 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 ಆಹಾ. ನನಗೆ ಹೊಗಳಿಕೆಗಿಂತ ಪರಶಿವನ ಮೇಲೆ ಅಪಾರವಾದ ಭಕ್ತಿ ನೀಡಬೇಕು, ಪ್ರಜೆಗಳೆಲ್ಲ ಸುಖವಾಗಿರಬೇಕು.
ಆಗಬಹುದು ಮಹಾಪ್ರಭು. ನಮಗೆ ವೈರಿಗಳೆಲ್ಲ ನಮ್ಮ ಕತ್ತಿ ಗುಡಾಣೆಗಳೆಲ್ಲ ತುಕ್ಕು ಹಿಡಿದು ಬಿಟ್ಟವೆ ನೋಡಿ ಮಹಾಪ್ರಭು.
ಓಹೋ,
ಕೆಲಸ ಇದೆ, ಸುಮ್ಮನೆ ಕೂತಿದೀವಿ ಮಹಾಪ್ರಭು.
ಬಲ ಬಲ, ನಿಮ್ಮಂತವ್ರು ತನಕ ನನಗೆ ಯಾವ ಭಯವಿಲ್ಲ.
ಹೌದು ಮಹಾಪ್ರಭು,
ಪರಶಿವನ ಭಕ್ತಿ ಹೀಗೆ ಸಾಗಲಿ ಅಂತ ನಾನು ಮುಂದೆ ಮಾಡಬೇಕಾಗಿರುವ ಕಾರ್ಯ ಯಾವುದಿದೆ ಹೇಳಿ ಮಂತ್ರಿಗಳೇ?
ಸಾಕ್ತದೆ. ಇದೇ ಮಹಾಪ್ರಭು, ಅದು ದಿಗ್ವಿಜಯ ಮಹಾಪ್ರಭು.
ಏನು? ಯಾವುದು?
ದಿಗ್ವಿಜಯ.
ದಿಗ್ವಿಜಯ.
ಹೌದು ಮಹಾಪ್ರಭು. ಆ ದಿಗ್ವಿಜಯದಲ್ಲಿ ನೀನೇನಾರು ಜಯವನ್ನು ಸಾಧಿಸಿಬಿಟ್ಟರೆ ಈ ಲೋಕದಲ್ಲಿ ನಿನ್ನಂತಹ ವೀರನಿಲ್ಲದಂತಾಗುತ್ತಾನೆ ಮಹಾಪ್ರಭು.
ಆ ದಿಗ್ವಿಜಯಕ್ಕೆ ಸಕಲ ಸವಲತ್ತುಗಳನ್ನು ಸಿದ್ಧ ಮಾಡಿಕೊಳ್ಳಿ.
ಆಗಬಹುದು.
ನಮ್ಮಮ್ಮನ ಆಶೀರ್ವಾದವನ್ನು ಪಡೆದುಕೊಂಡು ದಿಗ್ವಿಜಯದ ಕಾರ್ಯಕ್ಕೆ ನಾನು ಮುಂದಿನ ಯೋಚನೆಯನ್ನು ಮಾಡ್ತೇನೆ.
ಅಪ್ಪಣೆ ಮಹಾಪ್ರಭು.
ಇವತ್ತು ಸಭೆಯನ್ನು ಇಲ್ಲಿಗೆ ತೀರಿಸಿ ಅಂತ ಸಭೆಯಿಂದ ನಿರ್ಗಮಿಸಿ ಮಹಾನುಭಾವನಾಗಿರ್ತಕ್ಕಂಥ ರಾವಣ ವಿಶ್ವವಸು ಕೈಕಸಾದೇವಿಯ ಸುಕುಮಾರನಿವನು. ಇವನಿಗೆ 10 ತಲೆಗಳು. ರಾವಣನಿಗೆ ಎಷ್ಟು ತಲೆಗಳು?
ಹತ್ತಂತ
ಇವಳು ಎಷ್ಟು ತಲೆಗಳು?
ಇನ್ನೇ
10 ತಲೆಗಳು. ಈ ಒಂದ್ ತಲೆಗೆ ತಡ್ಕೊಳಕ್ ಆಯ್ತಿಲ್ಲ, 10 ಬಿಟ್ರೆ ಹೆಂಗೆ? ಈ ಒಂದ್ ತಲೆನೇ ಎಂತ ಕಂಪ್ಯೂಟರ್ ಮಾಡ್ಕೊಂಡವನು ಈ ಮನುಷ್ಯ. ಇಲ್ಲಿ ಕೂತ್ಕೊಂಡು ಇನ್ನು ಅಮೆರಿಕದಲ್ಲಿರೋದ್ನೆಲ್ಲ ಮೊಕ್ ಮೊಕ್ಕದಲ್ಲೇ ನೋಡ್ತಾನೆ.
ವಿಡಿಯೋ ಕಾಲು.
ಇಲ್ಲಿ ಕೂತ್ಕೊಂಡು ಇನ್ನು 20 ವರ್ಷಕ್ಕಾಗ ಲೆಕ್ಕಾಚಾರ ಎಲ್ಲ ಮಾಡ್ತಾನೆ. ಒಂದ್ ತಲೆಲೆ 10 ತಲೆಗಳಿದ್ದು ಬಿಟ್ಟಿದ್ರೆ ಹೆಂಗಾಗ್ತಿತ್ತು? ವಿಶ್ವವಸು ಕೈಕಸಾದೇವಿ ಸುಕುಮಾರನಾದ ರಾವಣ 10 ತಲೆ ಉಳ್ಳವನಾಗುವುದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೈಕಸಾದೇವಿಯನ್ನು ಮದುವೆಯಾದ ವಿಶ್ವವಸು ಮದುವೆಯಾದ ದಿವಸದಿಂದ 1000 ವರ್ಷಗಳ ಕಾಲ ತಪಸ್ಸು ಕೂತ್ಕೋತಾನೆ. ತನ್ನ ಹೆಂಡತಿ ಪರೀಕ್ಷೆಗೋ ಅಥವಾ ತನ್ನ ಭಕ್ತಿಗೋ 1000 ವರ್ಷಗಳ ಕಾಲ ತಪಸ್ಸು ಮಾಡ್ತಿರ್ಬೇಕಾದ್ರೆ ತಪಸ್ಸಿಗೆ ಕುಳಿತ ಗಂಡನ ಮುಂಭಾಗದಲ್ಲೇ ತಾನು ಪತಿ ಸೇವೆಯನ್ನು ಮಾಡ್ತಾ ಅವಳು ಕೂಡ 1000 ವರ್ಷ ಕಾಲ ಕಳೀತಾಳೆ. ಗಮನ ಕೊಡಿ, ನನ್ನ ಪತಿಗಿಂತ ಮಿಗಿಲಾದದ್ದು ನನಗೆ ಯಾವುದೂ ಇಲ್ಲ ಅಂತ ಅವನು ತಪಸ್ಸು ಮಾಡ್ತಿರ್ಬೇಕಾದ್ರೆ ಆ ಪತಿಯ ಪಾದಗಳ ಮುಂದೆ ಕುಳಿತು 1000 ವರ್ಷಗಳ ಕಾಲ ಇವಳು ಪತಿ ಸೇವೆಯನ್ನು ಮಾಡ್ತಾಳೆ. ತಪಸ್ಸಿನ ಮೇಲೆ ಕೆದ್ದಂತ ವಿಶ್ವವಸು ಹೇಳ್ತಾನೆ, ನೀನೆಂಥ ಸತಿ, ನನಗಿಂತಲೂ ಮುಂದುವರೆದ ಮಹಾಭಕ್ತ ನೀನು. ನೀನು 1000 ವರ್ಷಗಳ ಕಾಲ ನಾನು ತಪಸ್ಸು ಮಾಡ್ತಿದ್ರು ಯಾವುದೇ ನಿನಗೆ ಚಂಚಲತೆ ಇಲ್ಲದೆ, ನನ್ನ ಮೇಲೆ ಕೋಪ ಇಲ್ಲದೆ, ನಾನೇ ಪ್ರಾಣ ಅಂತ ಪೂಜೆ ಮಾಡ್ತಾ ಇದೆಯಲ್ಲ, ನಿನ್ನಂತ ಸತಿಯನ್ನು ಪಡೆದದ್ದು ನಾನು ಸಾರ್ಥಕ. ನಿನಗೇನು ಬೇಕು ಕೇಳು, ಈಗ ನಾನು ತಪಸ್ಸಿದ್ಧಿಯನ್ನು ಪಡ್ಕೊಂಡಿದ್ದೀನಿ, ಕೊಡ್ತೀನಿ.
ಏನು ಬೇಕು ಅಂದಾಗ, ಸ್ವಾಮಿ ಹನುಗಾಲ ನಿಮ್ಮ ಜೊತೆಯಲ್ಲಿ ನಿಮ್ಮ ಸೇವೆಯಲ್ಲಿ ಇದ್ದೀನಲ್ಲ, ಅದಕ್ಕಿಂತ ಪುಣ್ಯ ನನಗಿನ್ನೇನು ಬೇಕು? ಆದ್ರೆ ಒಂದೇ ಒಂದು ಕೊರಗು, ಏನದು? ಈ ಸಾವಿರಾರು ವರ್ಷಗಳ ಕಾಲ ನನ್ನ ಜೊತೆಯಲ್ಲಿ ನೀವಿದ್ದಿದ್ರೆ 10 ಮಕ್ಕಳ ತಾಯಿ ಆಗ್ತಿದ್ದೆ ನಾನು. ಅದೊಂದನ್ನು ಕಳ್ಕೊಂಡೆ. ಯಾಕಗಂತೀಯ? 10 ಮಕ್ಕಳ ರೂಪ, 10 ಮಕ್ಕಳ ಶಕ್ತಿ, 10 ಮಕ್ಕಳ ಆಯುಸ್ಸನ್ನು ಹೊಂದಿರತಕ್ಕಂತ ಒಬ್ಬನೇ ಒಬ್ಬ ವೀರಾದ ವೀರ ಮಗನನ್ನು ಕೇಳೋಣ, ನಾನು ತಪಶಕ್ತಿಯನ್ನು ಪಡ್ಕೊಂಡಿದ್ದೀನಿ ಅಂತ ಪರಶಿವನಲ್ಲಿ ಭಕ್ತಿಯಿಂದ ಬೇಡಿದಂತ ಪಡೆದಂತ ಪುತ್ರನೇ 10 ತಲೆಗಳುಳ್ಳ ರಾವಣ. ಇವನಿಗೆ 10 ತಲೆಗಳು, 10 ಮಕ್ಕಳ ಆಯುಸ್ಸು, 10 ಮಕ್ಕಳ ಶಕ್ತಿ, ಯಾವ 10 ಮಕ್ಕಳಿಲ್ಲದ ಭಕ್ತಿ ಇವನು ಬರಲಿತ್ತು. ಅದಕ್ಕೆ ಕೈಲಾಸ ಅಂದ್ರೆ ಇವನಿಗೆ ಅತ್ತೆ ಮನೆ ಇದ್ದಾಗ ಎಷ್ಟೊತ್ತಲಾರು ಹೋಯ್ತಿದ್ದೆ, ಏನ್ ಬೇಕಾದ್ರೂ ವರ ಪಡ್ಕ ಬತ್ತಿದ್ದ. ಪರಶಿವನ ಪರಮ ಭಕ್ತ ಇವನು.